ಐದು ಲಕ್ಷ ಟನ್ ಕಬ್ಬ ಕಳ್ಸ್ಯಾರ ಸರ್.
ಕಬ್ಬ ಕಳ್ಸಿ ಈ ಸಲ ಹತ್ತು ಲಕ್ಷ ಹತ್ತು ಲಕ್ಷ ಟನ್ ಕೊಡ್ತಾರೆ ಈ ಸಲ.
ಎಸ್, ಈಗ ರೈತರು ಏನ್ ಹೇಳ್ತಾರೆ ಸರ್?
ನಾಲ್ಕು ಎಪ್ಪತ್ತೈದು ಅವಾಗ ಕೊಟ್ಟರು, ಈಗ ಮತ್ತಿಟ್ಟು ವಿಶ್ವಾಸ ಬಂದದವ್ರಿಗೆ ಹತ್ತು ಲಕ್ಷ ಟನ್ ಕೊಡ್ತಾರೆ. ಬಿಲ್ ಕೂಡ ವ್ಯವಸ್ಥಿತ ಕೊಡ್ತೇವೆ. ರೈತರ ವಿಶ್ವಾಸ ದ್ರೋಹ ಮಾಡೋದು ನಮ್ಮ ಕೆಲಸ ಮಾಡೋದಿಲ್ಲ. ನಾವೆಲ್ಲರೂ ಕೂಡಿ ಕಟಿಬದ್ಧಾಗಿ ರೈತರಿಗೆ ಒಳ್ಳೆಯದನ್ನು ಮಾಡ್ತೇವೆ.
Sir, ಏ ನಿಲ್ರಿ ಒಂದ್ ನಿಮಿಷ ಸರ್.
Sir, M P ಚುನಾವಣೆಗ ಜೊಲ್ಲೆ ಅವರ ಕಾರಣ ಅಂತ ರಮೇಶ್ ಕತ್ತಿ ಅವರು ಒಂದು.
ಸರ್,
ಅನುಭವ ಅನ್ಬೋದು, ಅದಕ್ಕೇನು ಇದ್ರೆ ಇರ್ಬೋದು, ಅದಕ್ಕೇನು ಸಂಬಂಧ ಅದ. ನಾವು ನೋಡ್ರಿ ನಮ್ಮ ಪ್ರಯತ್ನ ನಾವು ಮಾಡಿದೆವು, ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ಆರ ಆರ ಆರಾರು ಜನ ಸೇರಿ ಆರಾರು ಜನ ಸೇರಿ ಸರ್ ರಮೇಶ್ ಕತ್ತಿ ಅವ್ರು ಬೆನ್ನತ್ತಿದ್ರಿ.
ಅದು
ಹಿನಾಯ್ ಸೋಲ್ ಆತು. ಆ ಆ ಸೋಲ್ ಹೇಗ ನೋಡ್ತೀರಿ ಸರ್ ಕೆ ಬಿ ಸರ್?
ಯಾವುದು ಅಲ್ಲ, ಸೋಲ್ ಯಾಕಂತೀರಿ? ಹನ್ನೆರಡು ಸಾವಿರ ಮತ ಬಿದ್ದಾವ ಸಾದಾ ಅಂತೀರ ನೀವು? ಹೊರಗಿನವ್ರ ಮಂದಿ ಏನೂ ಆಗೋಲ್ಲ ಅಂತೀರ. ಹನ್ನೆರಡು ಸಾವಿರ ಮತ ಬಿದ್ದವು, ಅದೇನು ಸೋಲ್ ಅಂತೀರ ನಾತೇನ?
ಹಾ
Sir, but M P election sir
ಅಷ್ಟು ಅಷ್ಟು ಜನರೇ ಅಷ್ಟು ಜನರೇ ಹೊರಗೆ ಬಂದು ನಿಂತಿರಲ್ಲ
ಹ್ಮ್ ಹ್ಮ್
sir M P ಸೋಲ್ ನೀವು ಸೀಟ್
ವಿರೋಧ
sir sir
ತಿರ್ಸ್ಕೊಂಡ್ರಿ ಜಾರಕಿಹೊಳಿ ಮೇಲೆ ಅನ್ನೋ ಮಾತೈತಿ ಸರ್.
ಎಲ್ಲ ತಪ್ಪದ. ಅವ್ರು ಏನ್ ಬೇಕಾದ್ರೂ ಊಹಿಸ್ಕೋತಾರ, ಅದ್ರಾಗ ಏನ್ ಮಾಡ್ತೀರಿ ನೀವು?
sir M P election ಒಳಗ
ಅವ್ರು ಅವ್ರು ನೋಡಿ ನಾವು ಕುಡಿದೇವು ಅಂತ ಅವ್ರ ಮೇಲೆ ಸೆಡ ತಿರ್ಸ್ಕೋದು ಏನ್ ಪ್ರಶ್ನೆ ಬರ್ತದ್ರಿ?
ಅಲ್ಲ, ಎಂ ಪಿ ಎಲೆಕ್ಷನ್ ಒಳಗ ಸರ್ ಅವ್ರ ಹೆಗಲ್ ಮ್ಯಾಗ ಬಂದೂಕಿಟ್ಟ ನಿಮಗ ಹಾರಿದ್ರು,
ಹ್ಮ್ ಅದೇ ರೀ, ಅವ್ರು ಅನ್ನಾಕದಾರ ಹಂಗ ಆಗೈತಿ ನಿಮ್ಗೆ ಅನಿಸ್ತಿದ್ದೇನ? ನೀವೇ ಹೇಳಿ ನೋಡ್ರಿ, ನಾವೆಲ್ಲರೂ ಕೂಡಿ ನೋಡ್ರಿ, ಎಲ್ಲರೂ ಒಂದಾಗಿ ನಮ್ಮ ಪ್ರಾಮಾಣಿಕಂದ ಪ್ರಯತ್ನ ಮಾಡಿದೇವು ನಾವು ಎಲ್ಲರೂ.
ಇವಾಗ ಆ, ರಮೇಶ್ ಕತ್ತಿ ಅವರು ವೈಯಕ್ತಿಕವಾಗಿ ತಮ್ಮ ಮೇಲೆ, ಜಾರಕಿಹೊಳಿ ಕುಟುಂಬದ ಮೇಲೆ ಟೀಕೆಗಳನ್ನ ಮಾಡಿದ್ರು ಸರ್. ಆದ್ರೂ ಸುದೇಕ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾಕೆ ಸುಮ್ಮನಿದ್ದಾರ ಅಂತ?
ಯಾಕೆ ಸೈಲೆಂಟ್ ಆದ್ರು?
ನಾವು ಯಾವಾಗೂ ಕೂಡ ನೋಡ್ರಿ ಯಾರ ಮೇಲೆ ಕೂಡ ಟೀಕಾ ಮಾಡೋದು ನಮ್ಮ ನಮ್ಮದು ಇದು ಅಲ್ಲ, ನಮ್ಮದು ಏನಂತಾರ ಜಾಯಮ ಅಂದಾಗ ನಮ್ಮದು ಅದು ಪದ್ಧತಿ ಅಲ್ಲ. ಯಾಕಂದ್ರೆ ನಾವು ನಮ್ಮದು ಡೆವಲಪ್ಮೆಂಟ್ ಹೇಳ್ತೀವಿ, ನಾವು ಏನು ಮಾಡ್ತೀವಿ ಅನ್ನೋದು ಹೇಳ್ತೀವಿ, ಬರ್ತ ಬೇರೆದವ್ರ ಮ್ಯಾಗ ಏನೂ ನಾವು ಡೆವಲಪ್ ಇದು ಮಾಡೋದಿಲ್ಲ.
Sir M P
ಅದು ಯಾವಾಗ ಅವ್ರು ಕೇಳ್ತಾರೋ ಉತ್ತರ ಕೊಡ್ಬೋದು ಬೇಕಾದ್ರೆ.
sir M P ಚುನಾವಣೆ ಒಳಗೆ ರಮೇಶ್ ಕತ್ತಿ ಅವ್ರು ನಿಮ್ ಪರವಾಗಿ ಮಾಡಿದಾರೋ ಅಥವಾ ಇಲ್ಲ? ಸ್ಪಷ್ಟ ಮಾತನಾಡಿ.
ಅದು ಅವ್ರಿಗೆ ಗೊತ್ತದ. ನೀವು ಎಲ್ಲಿ ನೀವು ಯಾಕೆ ಹೇಳಿದ್ರಿ?
ಅಲ್ಲ, ನೀವು ನಿಮ್ ಗಮನಕ್ಕೆ ಬಂದಾಗ ಗೊತ್ತಾಗಿತ್ತು ಮಾಡಿದಾರೋ ಇಲ್ಲೋ?
ನೀವು ನಮ್ಮ ಗಮನಕ್ಕೆ ಬಂದಾನ ಅಲ್ಲ, ಈ ಈಗ ಆದ್ರೆ ಅದ್ರ ಪರಿಣಾಮ ಬೋಗಸಾಗಿದೆ ಅಲ್ಲ ನೀವು, ಅದ್ರ ಪರಿಣಾಮ ಇದೆ ಅಲ್ಲ, ಪದ್ಧತಿ
ಹ.
ಅಲ್ಲ, ನೀವು ಮಾಡಿಲ್ಲ ಅಂತ ನೇರವಾಗಿ ಹೇಳ್ರಿ, ಇಲ್ಲಾಂದ್ರೆ ಮಾಡಿದಾರ ಅಂತಾರೆ ಹೇಳ್ರಿ.
ಆಗ್ಯದಲ್ಲ.
ಮತ್ತೆ ಹುಕ್ಕೇರಿ ಮತ್ಸಾಕ್
ಮಾಡಿದಾರೋ ಇಲ್ಲ?
ಅಲ್ಲ ಅಲ್ಲ, ಮಾಡ್ಲತ್ ಎಷ್ಟು ಸಲ ಹೇಳೋದು ನಾವು, ಎರಡು ಸಲ ಹೇಳೋದು ಅದಕ್ಕೆ.
ಲೀಡ್ ಅನ್ನು ಕೊಟ್ಟಿದ್ದೇವೆ ಸರ್. ಲೀಡ್ ಸರ್, ಲೀಡ್ ಕೊಟ್ಟಿದ್ದೇವೆ ಅಂತಾರ ಅವ್ರು ಈಗ.
ಯಾರ ಲೀಡ್ ಲೀಡ್ ಹುಕ್ಕೇರಿ ಜನತೆ ಜನತೆ ಕೊಟ್ಟಿತ್ತು, ಜನತೆ ಕೊಟ್ಟಿತ್ತು.
ಈಗ ರಮೇಶ್ ಸರ್, ಈಗ ಅಲ್ಲಲ್ಲ, ಹುಕ್ಕೇರಿ ಜನತೆ ಕೊಡಿ ಸರ್. ಅವ್ರು ರಮೇಶ್ ಕತ್ತಿ ಅವ್ರು ಏನ್ ಹೇಳ್ತಾರಂದ್ರ, ಹುಕ್ಕೇರಿ ನಾವು ಲೀಡ್ ಮಾಡಿ ಕೊಟ್ಟಿವಿ ಗಪ್ಪ, ಅಣ್ಣಾಸಬನ ಜೊಲ್ಲೆ ಅವ್ರ ನಿಪ್ಪಾನ್ಯಾಗ ತಲೆ ಹಾಕಿದ್ರ ಬಹಳ ಚಲೋ ಆಗ್ತದ.
ಇಲ್ರಿ, ನಾವು ಅಲ್ಲಿ ತಲೆ ಹಾಕೋದು ಇಲ್ಲಿ ತಲೆ ಎಲ್ಲಿ ನಮ್ಗೆ ಜನ ಇರ್ತಾರಲ್ಲ ಹೋಗೋರು ನಾವು. ಅದಕ್ಕೆ ನೀ ಅಲ್ಲ ನಿಮ್ಮ ಆದ್ರೆ ಆಗಿರ್ಬೋದು, ಅದೇನು ಒಂದು ಮೈನಸ್ ಅದು ಒಂದು ಪ್ಲಸ್ ಅದ ರಾಜಕೀಯ ಅದು.
ನಿಪ್ಪಾಣಿ ಒಳಗ್ ಮೈನಸ್ ಆಗೈತ್ರಲ್ಲ.
ಯಾವಾಗ ಏನು ಬೇಕಾದ ಆಗ್ಬೋದು. ಅದು ಅಲ್ಲಿ ಆಗ್ಯದ ಇಲ್ಲಿ ಆಗ್ಯದ ಅಲ್ಲಿ ಆಗ್ಯದ ಅಂದ್ರೆ ಇಲ್ಲಿ ಹೋಗ್ಬಾರ್ದು, ಇಲ್ಲಿ ಆಗ್ಯದ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಅವರು ಒಂದ್ಸಲ ಸೋತಿದಾರೆ ಅಂತ ಗಪ್ಪ ಮನೆ ಕೊಡ್ಬೇಕು.
ಮತ್ ಕೆ ಬಿ ನಿಮಗ್ ಈಗ ಕೆ ಬಿ ನಿಮಗ್ ನಂಬಿ ಬರ್ತಾರ, ಆ ಎಂಟು ಜನರಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ರಿ ಕೆ ಬಿ ಚುನಾವಣೆ ಒಳಗೆ?
ಅದಕ್ಕೇನು ಸಂಬಂಧ ಯಾವುದು? ಅದು ನಾವು ಅವರು ನಾವು ಕೂಡ ಡಿಸ್ಕಸ್ ಡಿಸ್ಕಷನ್ ಮಾಡಿ ನಿರ್ಣಯ ತಗೋತೇವೆ.
ಆದ್ರೆ ನಿಮ್
ಆ ಕ್ಯಾಂಡಿಡೇಟು ಮತ್ತು ಅವರು ಕೂಡಿ ನಾವು ಡಿಸ್ ಅದು ಓಪನ್ದಾಗ ಹೇಳಕ್ ಬರೋದು.
ಸರ್, ಕೆ ಬಿ ಚುನಾವಣೆ ಡಿಸಿಷನ್ ಮೇಲೆ ಪರಿಣಾಮ
आणि आणि तुम्ही वाईट संगती लागून बिघडायला असं ते वाईट कुठली संगत ते ते
कोण वाईट सांगते म्हटलं तर कोण? नाही नाही नाही, तुम्ही म्हणता वाईट सांगते म्हटलं तर कोण?
आता तुमच्यावर आहे तीच वाईट संगती आता.
नाही नाही, तुमच्या बरोबर असलेलं चांगलं आणि आमच्या बरोबर आलं वाईट झालं.
तुमचं बरोबर आता दहा वर्ष काय पंधरा वर्ष काढलं त्यांनी चांगलं होतं आणि आमचं बरोबर आलं पटाला वाईट झालं.
ಹ್ಮ್ ಈಗ ಅವ್ರ ಜೋಡಿ ಕೂಡಿ ನೀವು ಬಹಳ ಹುಷಾರಾಗಿದ್ದೀರ ಸರ್.
ಹುಷಾರಲ್ಲ, ಹುಷಾರಂತೂ ಇದೇವೋ ನಾವು. ಯಾರು ಕೂಡ ಕೂಡಿ ಯಾರು ಕೂಡ ಕೂಡಿ ಕೆಡೋದ ಕೂಡಿ ಕೊಡೋದ, ನಮ್ಮ ಬಿಟ್ಟು ನಾವೇ ಕೆಡ್ತೀವಿ, ನಮ್ಮ ಬಿಟ್ಟು ನಾವೇ ಚಲೋ ಆಗ್ತೀವಿ.
ಸಾಹೇಬ್ರ, ಲಿಂಗಾಯತರನ್ನ ನಿಮ್ಮನ್ನ ಕೆಡವಿದಾರ ಅಂತ ಹೇಳ್ರಿ.
ಸರ್, ಒಂದು
ಆ ಟೈಮ್ದಾಗ ಲಿಂಗಾಯತರ ನಿಮ್ಮ ಬಾಲಚಂದ್ರ ಜಾರಕಿಹೊಳಿ ಅವರು.
ನಾ ಹಂಗ ಅಂದಿಲ್ಲ, ಇಲ್ಲ ಅಂದಿಲ್ಲ ಅಂದಿಲ್ಲ ನಾವೇನು ಅಂದಿಲ್ಲ. ಅವರೇ ಕೆಡಿದವ್ರು ಇದ್ರಲ್ಲಿ ಕೆಡಿದವ್ರು ಎಲ್ಲರೂ ಇದಾರೆ, ವಿರೋಧ ಮಾಡಿದವ್ರು ಎಲ್ಲರೂ ಕೆಡಿದಾರೆ.
ಹ್ಮ್.
ಲಿಂಗಾಯತರು ಕೆಡಿದವರು ಅವರೇ ಕೆಡಿದವರು ಅಂತ ಅನ್ನೋದು ಇದು ಬರೋದಿಲ್ಲ. ಎಲ್ಲರೂ ಕೂಡ ಕೆಡಿದವ್ರು ನಾವು ಒಪ್ಪಿದೇವೆ, ಅದಕ್ಕೇನು ಸಂಬಂಧ ಇಲ್ಲ. ಮತ್ತೆ ಬೇರೆ ಕೆಲಸ ನೋಡ್ ನಾವು, ಅದು ಒಂದೇ ಇಲ್ಲ ನಮ್ಮ ಕೆಲಸ.
ಸರ್, ಕೆ ಬಿ ಚುನಾವಣೆ ಡಿ ಸಿ ಸಿ ಮೇಲೆ ಪರಿಣಾಮ ಬೀರ್ಬೋದು ಸರ್?
ಏನೂ ಬಿರುವುದಿಲ್ಲ ಅದು. ಅದು ಬೇರೆ ಅದ, ಇದು ಬೇರೆ ಅದ. ಅದು ನೀವು ಹದಿಮೂರು ತಾರೀಕು ನೋಡ್ತೀರಿ ನೀವು, ಎಷ್ಟು ಜನ ಅನ್ನ ಪೂಜ ಆತಾರ ಮತ್ತೆ ಎಷ್ಟು ಆತಾರ ಅಂತ. ಭಾಳ ದಿವಸ ಉಳ್ದಿಲ್ಲ, ಹದಿನೆಂಟು ತಾರೀಕಂತೂ ಫುಲ್ ಡಿಕ್ಲೇರ್ ಆಯ್ತು.
ಸರ್ ನೀ.
ಸರ್, ತಮ್ಮ ಕಡೆ ಎರಡು ಸೀಟ್ ಅದಾವ ಸರ್ ಡಿ ಸಿ ಸಿ ಇವಾಗ?
ಯಾವ
D C C already unopposed ಆಗಿದಾವಲ್ಲ ನಿಮ್ ತಮ್ಮ ಕಡೆ.
ಅಲ್ಲ, ಇನ್ನು ಆಗ್ಬೇಕ್ರಿ, ಹನ್ನೆರಡು ಮಟ್ಟ ಆಗ್ಬೋದು ಅಂತ ಅಂದಾಜು ಅದ, ಒಂದು ಹೆಚ್ಚು ಕಮ್ಮಿ ಆಗ್ಬೋದು ಏನಾರ ಈಗ ಸದ್ಯದ.
ಹದಿಮೂರು ಕಡೆ ನಾವು ತಿಳಿಸ್ಕೊಡ್ತೀವಿ ಅಂತ ಸಚಿವರು ಹೇಳ್ತಾರಲ್ಲ ಸರ್, ಇವಾಗ ಹತ್ತೊಂಬತ್ತಕ್ಕ ಡಿಕ್ಲೇರ್ ಆಗೋದು
ಹಾ, ಹದಿಮೂರು ನೀವು ನೀವು ನಿರ್ಣಯ ಕೊಡ್ಬೇಕು, ಹುಕ್ಕೇರವ್ರು ನಿರ್ಣಯ ಕೊಡ್ಬೇಕು ಹದಿಮೂರನೇದು.
ಸರ್. ಒಂದು ಕತ್ತಿಯವರು ಒಂದ್ ಏನ್ ಮಾಡ್ತಾ ಇದಾರೆ ಅಂತಂದ್ರ, ಹಾಲ್ಸಿದ್ನಾಥ್ನಲ್ಲಿ ಸಿಕ್ಕಾಪಟ್ಟೆ ಸಾಲ ಅಲ್ಲಿ ಮಾಡಿದಾರ, ಅದೇ ರೀತಿ ಇಲ್ಲಿಯೂ ಕೂಡ ಏನತ್ತೆ ಸಾಲ ಮಾಡಿ ಬಂದ್ ಮಾಡ್ಕೊಂಡು ಓಡಿ ಹೋಗ್ತಾರತ್ತ ಅನ್ನೋ ಮಟ್ಟ ಒಂದು ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ ಅವರು.
ಹ್ಮ್ ಹಾ ಹಂಡ್ರೆಡ್ ಅಲ್ಲ, ಓಡಿ ಹೋಗೋರಿದ್ದು ನಾವು ಬರ್ತಿದ್ದೇವ್ರೆ, ಬರೋದು ಪ್ರಶ್ನೆನೇ ಇಲ್ಲ. ಎಂತ ಬೇಕಾದಂಥ ಸಕ್ಕರೆ ಕಾರ್ಖಾನೆ ಲಾಸ್ ಇದ್ದು ಕೂಡ ನಾವು ಅದನ್ನ ನಡಿಸಿ ತೋರಿಸ್ತೀವಿ, ಪ್ರಾಫಿಟ್ ಮಾಡ್ತೀವಿ. ಈಗ ಹಲ್ಸಿದ್ನಾಥ್ ಫ್ಯಾಕ್ಟ್ರಿ ಸಾಲ ಮಾಡಿದಾರ ಅತ್ತಾರ. ಸಾಲ ಎದಕ್ಕೆ ಮಾಡಿದೆವು? ಇದ್ರಗತ್ಲೆ ಮಾಡಿ ನಾವು ಓಡಿ ಹೋಗಿಲ್ಲ. ಅದನ್ನ ಸಾಲ ಮಾಡಿ ಅಲ್ಲಿ ಆಸ್ತಿ ಮಾಡಿದೇವು. ಒಟ್ಟು ಒಂದು ಸಾವಿರ ಕೋಟಿ ಸಾಲ ಆದ್ರೆ ಏಳ್ನೂರ ಐವತ್ತು ಕೋಟಿ ಆಸ್ತಿ ಆಗ್ಯದ ಆಗ್ಯದ. ಒಂದು ಎರಡೂವರೆ ಸಾವಿರ ಕೆಪೆ ಮೂರುವರೆ ಸಾವಿರ ಕೆಪಾಸಿಟಿ.